ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಗುರುಕಾರುಣ್ಯವೇ ಸದಾಚಾರ, ಗುರುಕಾರುಣ್ಯವೇ ಶಿವಾಚಾರ, ಗುರುಕಾರುಣ್ಯವೇ ಪ್ರಸಾದ ರುಚಿ. ಹಿಂದೆ ಗುರು ಮುಂದೆ ಲಿಂಗ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಚಿರಪರಿಚಿತವಾದ ವಚನ. ಅದರಲ್ಲೂ ಹಿಂದೆ ಗುರು ಮುಂದೆ ಗುರಿ ಅಂತ ಮಾಡ್ಕೊಂಡಿದ್ದಾರೆ ಹಾಗೆಲ್ಲ. ಹಿಂದೆ ಗುರು ಮುಂದೆ ಲಿಂಗ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಹೇಳಿದ್ದಾರೆ. ಆ ವಾಕ್ಯ ಬಹಳ ಪ್ರಸಿದ್ಧವಾಗಿದೆ. ಮಾನವ ಜನಾಂಗದ ಶ್ರೇಷ್ಠತೆ ಅಂದ್ರೆ ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಾತು, ಚಿಂತನ, ನಗು ಮತ್ತು ವಿಭಜಿಸಿ ನೋಡುವಂತಹ ಜ್ಞಾನ, ವಿವೇಕ ಜ್ಞಾನ. ಯಾವುದು ಸರಿ, ಯಾವುದು ತಪ್ಪು, ಇದು ಹೌದೋ ಇದು ಅಲ್ವೋ ಅನ್ನುವಂತಹ ವಿವೇಚನಾ ಶಕ್ತಿ ಇದೆಯಲ್ಲ, ಇದು ಮಾನವನನ್ನ ಬಿಟ್ರೆ ಬೇರೆ ಯಾವ ಪ್ರಾಣಿಗಳಿಗೂ ಇಲ್ಲ. ಇಲ್ಲಿ ಮಾನವನ ವಿಶೇಷತೆ ವ್ಯಕ್ತ ಆಗೋದಿಲ್ಲ. ಕಲ್ಪಿಸ್ಕೊಳ್ಳಿ, ಭೂಮಿ ತುಂಬಾ ಕಾಡಿದೆ, ಭೂಮಿ ತುಂಬಾ ನೀರಿದೆ, ಒಳ್ಳೆ ನೀರಿದೆ, ಒಳ್ಳೆ ಕಾಡಿದೆ. ಆಮೇಲಿಂದ ಸಾಕಷ್ಟು ಪ್ರಾಣಿ ಪಕ್ಷಿಗಳು, ಕಲರವ, ಆನಂದ ಏನೆಲ್ಲ ಇದೆ. ಆದ್ರೆ ಮನುಷ್ಯನೇ ಬರ್ಲಿಲ್ಲ ಅಂದ್ರೆ ಅವುಗಳ ಜೀವನ ನಡೆಯುತ್ತೆ, ನಡೆಯಲ್ಲ ಅಂತ ಏನಲ್ಲ. ಆದ್ರೆ ಅವುಗಳ ಮಹತ್ವ ವಿಶೇಷ ಅವಕ್ಕೆ ಗೊತ್ತಾಗತ್ತೆ ಅಂತ ಏನಿಲ್ಲ. ಈಗ ಉದಾಹರಣೆಗೆ ತೆಂಗಿನ ಗಿಡ ಇದೆ, ಮಾವಿನ ಗಿಡ ಇದೆ. ಅವು ಎಂತಹ ಅದ್ಭುತವಾದಂತಹ ರುಚಿಕಟ್ಟಾದ ಕಾಯಿಗಳನ್ನ, ಹಣ್ಣುಗಳನ್ನ ಕೊಡ್ತವೆ. ಆದರೆ ಅದನ್ನ ತಿಂದು ಆನಂದಿಸುವ ಸೌಭಾಗ್ಯ ಅವಕ್ಕಿಲ್ಲ. ನಿರ್ಮಾಣ ಆಗ್ತಾ ಇದೆ. ಆ ಮರಗಳಿಗೆ ಪ್ರಜ್ಞೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ನಾವು ನಿರ್ಮಾಣ ಮಾಡ್ತಿದ್ದೇವೆ, ಬಹುಶಃ ಪ್ರಜ್ಞೆ ಇದ್ದಂಗೆ ಕಾಣಿಸಲ್ಲ. 99% ಆಫ್ ಪ್ರಜ್ಞೆ ಇದ್ದಂಗೆ ಕಾಣಿಸಲ್ಲ. ಇನ್ಯಾವ್ದಾದ್ರು ರೂಪದಲ್ಲಿ ಇದೆಯೋ ನನಗೆ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಮರಗಳ ಪ್ರಜ್ಞೆ, ಮರಗಳ ಭಾಷೆ, ಒಳಹೊಕ್ಕು ನೋಡುವ ಸಾಮರ್ಥ್ಯ ನಮಗೆ ನಿಮಗೆ ಇಲ್ಲ. ಯೋಗಿಗಳಾದಂಥವರು ಸೂಕ್ಷ್ಮ ಸಂವೇದಿಗಳಾಗಿ ಅವುಗಳನ್ನ ಅರ್ಥ ಮಾಡ್ಕೊಳ್ಬಹುದೇನೋ, ಆದ್ರೂ ಕೂಡ ಅವ್ರಿಗೂ ಅವೇನ್ ಮಾತಾಡ್ತವೆ, ಖುಷಿ ಪಡ್ತವೆ ಅಂತ ಗೊತ್ತಿಲ್ಲ, ಗೊತ್ತಾಗತ್ತೆ ಇಲ್ಲೋ ಗೊತ್ತಿಲ್ಲ.
ಹಾಗೇನೆ ಪ್ರಾಣಿಗಳು, ಈಗ ಹಸು, ಗೀರ ಹಸು ಕರು ಹಾಕ್ತು, ನಾವೆಲ್ಲ ಗಿಣ್ಣ ತಿಂದ್ವಿ, ಸಂತೋಷ ಪಟ್ವಿ. ಆ ಹಸುವಿಗೆ ಕರುವಿನ ಬಗ್ಗೆ ಪ್ರೇಮ ಇದೆ, ಹಾಲು ಉತ್ಪತ್ತಿ ಮಾಡುವ ಸಾಮರ್ಥ್ಯ ಅದಕ್ಕೆ ಚೆನ್ನಾಗಿದೆ. ನನ್ನ ಹಾಲು ಸ್ವಾಮೀಜಿ ತಿಂದು ಸಂತೋಷ ಪಟ್ರು ಅಂತ ಹೇಳೋದಕ್ಕೆ ಪ್ರಜ್ಞೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಸಂತೋಷ ಆಗತ್ತೋ ಇಲ್ವೋ ಗೊತ್ತಿಲ್ಲ. ಚೆನ್ನಾಗಿ ಅದಕ್ಕೆ ತಿನ್ನಿಸಿ, ಒಳ್ಳೆ ಆಹಾರ ಕೊಡಿ, ಪ್ರೀತಿ ಕೊಡಿ, ಅದ್ರ ಮೈ ತಿಕ್ರಿ, ಅದಕ್ಕೆಲ್ಲ ಸ್ವಚ್ಛ ಮಾಡ್ರಿ, ಒಳ್ಳೆ ಆರೋಗ್ಯ ಇಟ್ಕೊಳ್ಳುತ್ತೆ, ಒಳ್ಳೆ ಹಾಲು ನಮಗೆ ಕೊಡುತ್ತೆ. ಆದ್ರೆ ಈ ಹಾಲು ಕೊಟ್ಟು ನನ್ನ ಜನ್ಮ ಸಾರ್ಥಕ ಆಯ್ತು, ನನ್ನ ಹಾಲಿನಿಂದ ಇವ್ರು ಮಜ್ಜಿಗೆ ಮಾಡಿಕೊಂಡು ನೂರಾರು ಜನ ಶುಗರ್ ಪೇಷಂಟ್ಗಳನ್ನ ಹುಷಾರು ಮಾಡಿದ್ದಾರೆ ಅನ್ನೋ ಹೆಮ್ಮೆ ಅದಕ್ಕಿದೆ ಅಂತ ಹೇಳಕ್ಕಾಗಲ್ಲ, ಗೊತ್ತಾಗಲ್ಲ ಅದಕ್ಕೆ. ನಾವು ಅದಕ್ಕೆ ಕಾಮಧೇನು ಅಂತ ಹೇಳ್ಬೋದು, ಗೋಮಾತೆ ಅಂತ ಹೇಳ್ಬೋದು. ಆದ್ರೆ ಅದರದ್ದು ಏನು ಅದಕ್ಕೆ ತಿಳುವಳಿಕೆ ಮನುಷ್ಯನಷ್ಟು ಮುಂದುವರೆದಿದೆ ಅದು ಅಂತ ಹೇಳಕ್ಕಾಗಲ್ಲ. ಆದ್ರೆ ಮನುಷ್ಯ ತನ್ನ ಬದುಕನ್ನ ನೀತಿ, ಧರ್ಮ, ಜ್ಞಾನ, ವಿಜ್ಞಾನ ಇವುಗಳ ಅನುಸಾರವಾಗಿ ರೂಪಿಸಿಕೊಳ್ತಾ ಶ್ರೇಷ್ಠವಾದ ಮತ್ತು ಕನಿಷ್ಠವಾದ ಎರಡೂ ಬದುಕನ್ನು ರೂಪಿಸ್ಕೊಳಕ್ ಬರುತ್ತೆ. ಕರುಣೆಯಿಂದ ಕೂಡಿದ ಬದುಕನ್ನು ರೂಪಿಸ್ಕೊಳಕ್ ಬರುತ್ತೆ, ಕ್ರೌರ್ಯದಿಂದ ಕೂಡಿದ ಬದುಕನ್ನು ರೂಪಿಸ್ಕೊಳಕ್ ಬರುತ್ತೆ. ಆದ್ರೆ ನಮ್ಮ ನಿಮ್ಮ ಸೌಭಾಗ್ಯ, ನಾವು ಕರ್ನಾಟಕದಲ್ಲಿ, ಭಾರತದಲ್ಲಿ ಹುಟ್ಟಿದೀವಿ, ಅದರಲ್ಲೂ ಕರ್ನಾಟಕದಲ್ಲಿ ಹುಟ್ಟಿದೀವಿ. ನಾವು ನೀವು ಈಗ ಇರಾನ್ದಲ್ಲೋ ಇಸ್ರೇಲ್ದಲ್ಲೋ ಹುಟ್ಟಿದ್ರೆ ಗತಿ ಏನಾಗ್ತಿತ್ತು? ಎಷ್ಟು ಭಯದಲ್ಲಿ ಈ ತರ ಕೂತ್ಕೊಂಡು ಪ್ರಾರ್ಥನೆ ಮಾಡಕ್ಕೂ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಇವಾಗ ನಮಗೆ ಯಾವ ಚಿಂತೆ ಇಲ್ಲ. ಜೊತೆಗೆ ಕರ್ನಾಟಕದಲ್ಲೇ ಹುಟ್ಟಿದ್ರು ನಮಗೆ ಗುರುಗಳ ಸಂಸ್ಕಾರ, ಧರ್ಮ ಸಂಸ್ಕಾರ ಸಿಗದೆ ಹೋಗಿದ್ರೆ ನಾವು ಕೊತ ಕೊತ ಕುದೀತಾ ಯಾವ್ದೋ ಒಂದು ಟಿವಿ ಮುಂದೆ ಕೂತ್ಕೊಂಡು ಜಗಳ ಆಡ್ಕೊಂಡು, ಆ ಜಗಳ ಆಡೋದನ್ನೇ ನೋಡಿ, ಉಪಯೋಗ ಇಲ್ಲದನ್ನೇ ನೋಡಿ ಮತ್ತೆ ಮತ್ತೆ ತಾಪ ಮಾಡ್ಕೊಂಡು ಹಿಂಸೆ ಪಟ್ಕೊಂಡು ಹೋಗ್ತಿದ್ವಿ. ಆದ್ರೆ ಇವಾಗ ನಮಗೆ ಎಂತಹ ಸೌಭಾಗ್ಯ ಅಂದ್ರೆ, ಇದೇ ಈ ವಚನದಲ್ಲಿ ಬಸವಣ್ಣವ್ರು ಹೇಳಿರೋದು, ಗುರುಕಾರುಣ್ಯವೇ ಸದಾಚಾರ, ಗುರುಕಾರುಣ್ಯವೇ ಶಿವಾಚಾರ, ಗುರುಕಾರುಣ್ಯವೇ ಪ್ರಸಾದ ರುಚಿ. ಇದು ಮಾನವ ಜನ್ಮ ಬಂದ್ರೆ ಶ್ರೇಷ್ಠ ಅಲ್ಲ, ಸಾವಿರ ಸಾವಿರ ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಇದ್ದಾರೆ. ಅವ್ರ ಬದುಕು ಪಾಪ ಊಟಕ್ಕಾಗಿ, ಬಟ್ಟೆಗಾಗಿ, ಅಥವಾ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳಿಗಾಗಿ, ಯುದ್ಧಗಳಿಗಾಗಿ, ಹೊಡೆದಾಟಗಳಿಗಾಗಿ, ಬಡದಾಟ, ಹಣ ಸಂಪಾದನೆಗಾಗಿ. ಚೀನಾ ದೇಶದಲ್ಲಿ ಹುಟ್ಟಿದ್ರೆ 12-13 ತಾಸು ಕೆಲಸ ಮಾಡ್ಬೇಕು. ಲೆಕ್ಕ ಹಾಕೊಳ್ಳಿ ನೀವು ಸುಮ್ಮನೆ. ಬೆಳಿಗ್ಗೆ 7 ಗಂಟೆಗೆ ಹೋದ್ರೆ 8 ಗಂಟೆ ರಾತ್ರಿವರೆಗೆ ನೀವು ಕೆಲಸ ಮಾಡ್ಬೇಕು. ಮಧ್ಯೆ ಊಟಕ್ಕೆ ಬಿಡ್ತಾರಷ್ಟೇ. 8 ಗಂಟೆ 9 ಗಂಟೆಗೆ ನೀವು ಹೊರಗೆ ಬರ್ತೀರಾ, ಫ್ಯಾಕ್ಟ್ರಿಯಿಂದನೋ ಅಥವಾ ಯಾವುದೋ ಇಂಡಸ್ಟ್ರಿಯಿಂದನೋ ಅಥವಾ ಯಾವುದೋ ಒಂದು ಏನೋ ತಯಾರು ಮಾಡುವಂತ ಕಾರ್ಖಾನೆಯಿಂದ ಹೊರಗೆ ಬರ್ತೀರಾ. ಸುಸ್ತಾಗಿ ಹೋಗಿರುತ್ತೆ, ಹೋಗಿ ಮಲ್ಕೊಂಡ್ರೆ ಸಾಕು ಅನ್ಸಿರುತ್ತೆ. ಮತ್ತೆ ಅಲ್ಲಿ ಸ್ವಾತಂತ್ರ್ಯ ಇಲ್ಲ. ಕಮ್ಯುನಿಸ್ಟ್ರಲ್ಲಿ ನೀವು ಬೇಕಾದ ಧರ್ಮವನ್ನು ಅನುಸರಿಸುವ ಸ್ವಾತಂತ್ರ್ಯ ಇಲ್ಲ. ಬೇಕಾದ ಹಾಗೆ ನಾನು ಬದುಕ್ತೀನಿ, ಸಂತೋಷವಾಗಿರ್ತೀನಿ ಅಂದ್ರೆ ನೋ, ಅಲ್ಲಿ ಅವಕಾಶ ಇಲ್ಲ. ಆದ್ರೆ ನಮಗೆ ನೋಡಿ ಎಂಥ ಅವಕಾಶ ಇದೆ. 5 ವರ್ಷಕ್ಕೊಂದು ಓಟ್ ಆದ್ರೂ ಹಾಕ್ರೋ ಪುಣ್ಯಾತ್ಮನ ಅಂದ್ರೆ ಅದು ಮಾಡಲ್ಲ ಕೆಲವರು. ತಿಳಿದವರು, ತಿಳುವಳಿಕೆ ಇದ್ದಲ್ಲೇ ವೋಟಿಂಗ್ ಕಡಿಮೆ ಆಗ್ತದೆ. ನಮ್ಮ ಪ್ರಜಾಪ್ರಭುತ್ವದ ವಿಷಯದಲ್ಲಿ, ನಮ್ಮ ದೇಶದ ವಿಷಯದಲ್ಲಿ ನಮಗೆ ಹೆಮ್ಮೆ ಇರಬೇಕು. ನಾವು ಸದಾಚಾರದಿಂದ ನಡೆಯೋದಕ್ಕೆ ನಮ್ಗೆ ಅವಕಾಶ ಇದೆ. ಯಾರೋ ಬಂದು ಸಿಕ್ಕಾಪಟ್ಟೆ ಹೆಂಗೋ ನಡ್ಕೊಂಡು ಗದ್ದಲ ಮಾಡಿದ್ರೆ, ಹೊಡೆದಾಡಿದ್ರೆ, ಬಡದಾಡಿದ್ರೆ ನಮಗೆ ರಕ್ಷಣೆಗೆ ಬರ್ತಾರೆ, ಅವಕಾಶ ಇದೆ, ನಾವು ರಕ್ಷಣೆ ಕರೀಬಹುದು. ಆದ್ರೆ ಕೆಲವು ದೇಶಗಳಲ್ಲಿ ಅದು ಇಲ್ಲ, ಗೂಂಡಾಗಳದ್ದೇ ಸಾಮ್ರಾಜ್ಯ. ನಮ್ಮ ದೇಶದಲ್ಲೂ ರಾಜಕೀಯ ವ್ಯವಸ್ಥೆ ಕೆಡಿಸ್ಕೊಂಡ್ರೆ ನಾವು ನಮ್ಮ ದೇಶದಲ್ಲೂ ಹಂಗೆ ಆಗ್ಬಿಡುತ್ತೆ. ಆದ್ರಿಂದ ರಾಜಕೀಯ ವ್ಯವಸ್ಥೆ ಸದೃಢವಾಗಿರ್ಬೇಕು. ನಮ್ಮ ಧರ್ಮ ಪಾಲನೆ ಚೆನ್ನಾಗಿರ್ಬೇಕಾದ್ರೆ, ನಮ್ಮ ಧರ್ಮ ಸಾಧನೆ ಚೆನ್ನಾಗಿರ್ಬೇಕಾದ್ರೆ ರಾಜಕೀಯ ವ್ಯವಸ್ಥೆ ಚೆನ್ನಾಗಿರ್ಬೇಕು. ಅರಾಜಕತೆ ಇದ್ರೆ ನಾವಿಷ್ಟು ನಿರಮ್ಮಳವಾಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡಕ್ಕಾಗಲ್ಲ. ಗಲಾಟೆ ಮಾಡ್ತಿದ್ರೆ, ಹಿಂಸೆ ಮಾಡ್ತಿದ್ರೆ, ಯಾವಾಗ ಯಾರನ್ನು ಹೊಡೆದಾಕ್ತಾರೋ, ಯಾವಾಗ ಯಾರನ್ನು ಎತ್ಕೊಂಡು ಹೋಗ್ತಾರೋ, ಈ ತರ ವ್ಯವಸ್ಥೆ ಇದೆ. ಎಷ್ಟೋ ದೇಶಗಳಲ್ಲಿ ಇವತ್ತಿಗೂ ಇದೆ, ಇನ್ನೂ ನಡೀತಾ ಇದೆ. ಎಷ್ಟು ವಿಜ್ಞಾನದಲ್ಲಿ ಮುಂದುವರೆದ್ರು ಕೂಡ, ವಿಶ್ವಸಂಸ್ಥೆ ರಚನೆ ಆಗಿದ್ರು ಅಲ್ಲಿ ಶಾಂತಿ ಸಮಾಧಾನಗಳಿಲ್ಲ. ಉತ್ತರ ಕೊರಿಯಾದಲ್ಲಿ ಸರ್ವಾಧಿಕಾರ, ಅಲ್ಲಿ ಅವನು ಹೆಂಗೆ ಹೇಳ್ತಾನೆ ಹಂಗೆ ಕಟಿಂಗ್ ಮಾಡಿಸ್ಕೋಬೇಕು ನಾವು, ಅವನ್ ಹೆಂಗೆ ಹೇಳ್ತಾನೆ ಹಂಗೆ ಬಟ್ಟೆ ಹಾಕೋಬೇಕು, ಅವನೇನ್ ಶಿಕ್ಷೆ ಕೊಟ್ಟರು ಯಾರು ಪ್ರಶ್ನೆ ಮಾಡೋ ಹಾಗಿಲ್ಲ. ಈ ತರದ ವ್ಯವಸ್ಥೆ ಇನ್ನು 21ನೇ ಶತಮಾನದಲ್ಲೂ ಇಂಥ ಮೃಗೀಯ ವ್ಯವಸ್ಥೆ ಇದೆ. ಆದ್ರೆ ನಮ್ಮಲ್ಲಿ ಗುರು ಕಾರುಣ್ಯ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗದ ಫಲವಾಗಿ ಸಂವಿಧಾನ ಕರ್ತೃಗಳ ಮುಂದಾಲೋಚನೆಯ ಫಲವಾಗಿ. ನಿನ್ನೆ ಹೇಳ್ತಾ ಇದ್ರು ಅಲ್ಲಿ ನಿನ್ನೆ ಕಾರ್ಯಕ್ರಮದಲ್ಲಿ, ನಮ್ಮ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೊದಲು ಚುನಾವಣೆ ವೋಟಿಂಗ್ ಸಿಸ್ಟಮ್ ತಗೊಂಬಂದ್ರಂತೆ, ಅಥವಾ ಅವ್ರಿಗಿಂತ ಹಿಂದೆ ಇದ್ದವ್ರು ಇರ್ಬೇಕು. 1880ರಲ್ಲೋ ಏನೋ, 80 90ರಲ್ಲೋ 10ನೇ ಚಾಮರಾಜ ಒಡೆಯರು ಅಂತ ಯಾರೋ ಇರ್ತಾರೆ, ಅವ್ರ ಕಾಲದಲ್ಲಿ ಚುನಾವಣೆ ನಡೆಯುತ್ತೆ. ಆವಾಗಲೇ ಮಹಿಳೆಯರಿಗೆ ಓಟ್ ಹಾಕಕ್ಕೆ ಅಧಿಕಾರ ಕೊಡ್ತಾರೆ. ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಅವರ ಹಿಂದಿನ ರಾಜರು ಎಲ್ಲಾ ಜನಾಂಗದವ್ರನ್ನು ಕರೆದು, ನಿಮ್ಮೆಲ್ರಿಗೂ ಅರಮನೆ ಸೇರಿದ್ದಪ್ಪ, ನೀವು ಕಟ್ಟಿದ್ದು ಅಂತ ಹೇಳುವುದನ್ನ 20ನೇ ಶತಮಾನದಲ್ಲಿ, 19ನೇ ಶತಮಾನದಲ್ಲಿ ಕೊನೆ ಭಾಗದಲ್ಲಿ ನಾವು ಕಾಣ್ತೀವಿ ಅಂದ್ರೆ, ಎಷ್ಟೋ ದೇಶಗಳಿಗೆ 21ನೇ ಶತಮಾನದಲ್ಲೂ ಸ್ವಾತಂತ್ರ್ಯ ಬಂದಿಲ್ಲ ಅಂದ್ರೆ ಸ್ವಾತಂತ್ರ್ಯದ ಮಹತ್ವ ನಮ್ಮ ಹಿರಿಯರು, ನಮ್ಮ ಗುರುಗಳು, ನಮ್ಮ ರಾಜರುಗಳು, ನಮ್ಮ ರಾಜಕಾರಣಿಗಳು ನಮಗೆ ಒದಗಿಸಿಕೊಟ್ಟಿರುವ ಒಳ್ಳೆತನ, ದೈವಿ ಗುಣಗಳು ಅವ್ರಿಗಿದ್ದಿದ್ದಕ್ಕೆ ಇಷ್ಟು ಒಳ್ಳೆಯ ಕೆಲಸ ಮಾಡಿಕೊಟ್ಟು ಹೋಗಿದ್ದಾರೆ. ಒಂದು ಒಳ್ಳೆ ಸಂವಿಧಾನ, ಒಂದು ಒಳ್ಳೆ ವ್ಯವಸ್ಥೆ ಕೊಟ್ಟು ಹೋಗಿದ್ದಾರೆ. ಇದ್ರ ಮಧ್ಯೆ ಕೆಲವರು ದುಷ್ಟತನ ಮಾಡಿದ್ರು ಕೂಡ ಅವ್ರನ್ನ ನಿಯಂತ್ರಿಸುವ ಸಾಮರ್ಥ್ಯ ನಿಮ್ಮ ಕೈಗೆ ಕೊಟ್ಟಿದ್ದಾರೆ. ಮತ್ತೆ 5 ವರ್ಷದಲ್ಲಿ ವೋಟಿಂಗ್ ನಿಮ್ಮ ಹತ್ರ ಬರಲೇಬೇಕು, ಅದನ್ನ ಚೆನ್ನಾಗಿ ಬಳಸ್ಕೊಳ್ಳಿ. ನಮ್ಮ ಮುಂದಿನ ಪೀಳಿಗೆಗೋಸ್ಕರ, ನಮ್ಮ ಹಿಂದಿನ ಪೀಳಿಗೆಯವರು ಸ್ವಾತಂತ್ರ್ಯ ಹೋರಾಟ ಮಾಡಿದ್ರು ಅಂತ ನಾವು ಇಷ್ಟು ಆನಂದವಾಗಿ ಬದುಕ್ತಾ ಇದ್ದೀವಿ. ನಮ್ಮ ಮುಂದಿನ ಪೀಳಿಗೆಯವರು ನಮ್ಮನ್ನ ಬೈಕೋಬಾರ್ದು ಅಂತಿದ್ರೆ, ನಮ್ಮನ್ನು ಸ್ಮರಿಸ್ಬೇಕು ಅಂತಿದ್ರೆ ಅವರಿಗೆ ನಾವು ಒಳ್ಳೆಯದನ್ನ ಕೊಟ್ಟು ಹೋಗ್ಬೇಕು, ಒಳ್ಳೆಯ ಭೂಮಿಯನ್ನು ಬಿಟ್ಟು ಹೋಗ್ಬೇಕು, ಒಳ್ಳೆ ನೀರು, ಒಳ್ಳೆ ಆಹಾರ, ಒಳ್ಳೆ ವಿದ್ಯೆ, ಸ್ವತಂತ್ರ ಪ್ರವೃತ್ತಿ, ತಮ್ಮ ಜೀವನವನ್ನು ರೂಪಿಸಿಕೊಳ್ಳೋದಕ್ಕೆ ಅವರಿಗೆ ಮಾರ್ಗದರ್ಶನ ಮಾಡಬೇಕು. ನೀವು ಅದೇ ಆಗ್ರಿ ಇದೇ ಆಗ್ರಿ ಅಂತ ಹೇಳಬಾರ್ದು. ಅವರ ಸಾಮರ್ಥ್ಯ ಏನಿದೆಯೋ ಅದನ್ನು ಗುರುತಿಸ್ಕೊಂಡು ಅವರೇ ಬೆಳೆಯೋ ಹಾಗೆ ಮಾಡಬೇಕು. ಇದೇ ಗುರುಕಾರುಣ್ಯ, ಇದೇ ಸದಾಚಾರ. ಎಲ್ಲಿ ಸ್ವಾತಂತ್ರ್ಯ ಇಲ್ಲವೋ ಅಲ್ಲಿ ಸದಾಚಾರ ಮಾಡಕ್ಕೂ ಆಗಲ್ಲ. ಎಲ್ಲಿ ಶಿವಾಚಾರ, ಶಿವಾಚಾರ ಅಂದ್ರೆ ಸಮಾನತೆ, ಎಲ್ಲರೂ ಸಮಾನರು, ಹೆಣ್ಣು ಗಂಡು ಜಾತಿ ಯಾವುದು ಭೇದ ಇಲ್ಲದೆ ಎಲ್ಲರೂ ಸಮಾನರಾಗಿ ವಾಸ ಮಾಡ್ತಾ ಬದುಕ್ತಕ್ಕಂಥದ್ದು ಇದೆಯಲ್ಲ, ಅದೇನೇ ಶಿವಾಚಾರ. ಗುರುಕಾರುಣ್ಯವೇ ಪ್ರಸಾದ ರುಚಿ, ಸನ್ನಡತೆ, ಸತ್ಕಾಯಕ, ಇದೆಲ್ಲ ಮಾಡ್ಕೊಂಡಾಗ ಪ್ರಸಾದ ಸಿಗುತ್ತಲ್ಲ, ಅದು ಪ್ರಸಾದ ರುಚಿ. ಎಂತಹ ಆನಂದ! ಅದರಲ್ಲೂ ಕ್ರೂರತೆ ಇಲ್ಲದೆ ಸಸ್ಯಾಹಾರ, ಶುದ್ಧವಾದ ಆಹಾರ ತಗೊಂಡಾಗ ಮನಸ್ಸು ಕೂಡ ಶುದ್ಧ ಆಗುತ್ತೆ. ಎಲ್ಲಿ ನೋಡಿ, ಇಲ್ಲಿ ಸುಮ್ಮನೆ ಇಲ್ಲಿ ಬಂದ್ರೆ ಶಾಂತಿ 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 ನೆಲೆಸಿರೋದು ಇಲ್ಲಿ ಗೊತ್ತಾಗುತ್ತೆ, ಇಲ್ಲೇ ಗೊತ್ತಾಗುತ್ತೆ. ಇದನ್ನ ನಮಗೆ ಇಂತಹ ಬದುಕನ್ನ ನಾವೆಲ್ಲರೂ ಬದುಕಬೇಕು. ಇದು ಶರಣರು ಇಷ್ಟಪಟ್ಟ ಬದುಕು. ಸಂತರು, ಮಹಂತರು, ಏನು ಯೋಗಿಗಳು ನಮ್ಮ ದೇಶದಲ್ಲಿ ಆಗಿ ಹೋಗಿದಾರೋ, ಧರ್ಮ ಭೇದ ಇಲ್ಲದೆ, ಮತಭೇದ ಇಲ್ಲದೆ ಎಲ್ಲರೂ ಬಯಸೋದೊಂದೇ, ಶಾಂತಿ, ಸಮಾಧಾನ, ಪ್ರೀತಿ, ಸತ್ಯ ನಡೆನುಡಿ. ಇದನ್ನ ಅಳವಡಿಸ್ಕೊಂಡ್ರೆ ಅದು ಗುರು ಕಾರುಣ್ಯ ಆಗತ್ತೆ. ಹಿಂದೆ ಗುರು, ಮುಂದೆ ಲಿಂಗ, ಇವೆಲ್ಲ ಗುರಿ. ನಮ್ಮ ಗುರಿ ಏನಪ್ಪಾ ಅಂದ್ರೆ ಪರಮಾತ್ಮನನ್ನ ಕಾಣೋದು, ಪರಮಾತ್ಮನನ್ನ ಬೆರೆಯೋದು. ಈ ಜನ್ಮದಲ್ಲೇ ಆಗತ್ತೆ ಅಂತ ಅಲ್ಲ, ಎಷ್ಟು ಜನ್ಮನಾದ್ರೂ ಕಾಯಕ್ಕೆ ಸಿದ್ಧವಾಗಿರ್ಬೇಕು. ಆದ್ರೆ ನಾವು ಸನ್ಮಾರ್ಗದಲ್ಲಿದ್ರೆ ಮಾತ್ರ ಒಳ್ಳೆ ಜನ್ಮ ಬರ್ತದೆ, ಸುಜನ್ಮ ಬರ್ತದೆ. ನಾವು ಕೆಟ್ಟದ್ ಮಾಡಿ, ಉಡಾಫೆ ಮಾಡಿ, ಆಲಸ್ಯ ಮಾಡಿ, ಸೋಮಾರಿತನ ಮಾಡಿ, ಅಥವಾ ಕ್ರೂರಿಗಳಾಗಿ, ಅತ್ಯಾಚಾರಿಗಳಾಗಿ, ಭ್ರಷ್ಟಾಚಾರಿಗಳಾದ್ರೆ ಒಳ್ಳೆ ಜನ್ಮ ಬರಲ್ಲ, ಖಂಡಿತ ಬರಲ್ಲ. ಅವರ ಕೆಟ್ಟ ಜನ್ಮ ಅನುಭವಿಸ್ಲೇಬೇಕಾಗತ್ತೆ. ಅದೆಲ್ಲೂ ಹೋಗಲ್ಲ. ಮಾಡಿದ ಪಾಪ, ಮಾಡಿದ ಪುಣ್ಯ ಎರಡೂ ಎಲ್ಲೂ ಹೋಗಲ್ಲ, ನಮ್ಮ ಜೊತೆಗೇ ಬರ್ತದೆ. ಆ ವಿಷಯದಲ್ಲಿ ನಾವೆಲ್ಲರೂ ಎಚ್ಚರಾಗಿರ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.